ms galf ಎಂಬ ಹೆಸರಿನ ಮೂವತ್ತೈದು ವರ್ಷದ wilawan emsawat wilawan emsawat ಎಂಬಾಕೆ ಅಶ್ಲೀಲ ಫೋಟೋಗಳು ಮತ್ತು ವಿಡಿಯೋಗಳನ್ನು ಮಾಡುವ ಮೂಲಕ ಹಣ ಸಂಪಾದಿಸುತ್ತಿದ್ದಳು. ಇದೀಗ ಈ ಮಹಿಳೆ ಥೈಲ್ಯಾಂಡ್ನಲ್ಲಿ ಅತಿದೊಡ್ಡ ಹಗರಣವನ್ನು ಮಾಡಿದ್ದು ಪ್ರಕರಣ ಜಗತ್ತಿನಲ್ಲಿ ಸಂಚಲನ ಸೃಷ್ಟಿಸುತ್ತಿದೆ. ಈ ಮೂವತ್ತೈದು ವರ್ಷದ ಮಹಿಳೆ ಎರಡು ಸಾವಿರ ಹತ್ತೊಂಬತ್ತರಿಂದ ಹಲವಾರು ಬೌದ್ಧ ದೇವಾಲಯಗಳ ಸುಮಾರು ಇಪ್ಪತ್ತು ಹಿರಿಯ ಮತ್ತು ಶ್ರೀಮಂತ ಸನ್ಯಾಸಿಗಳನ್ನು ಪ್ರೀತಿಸಿ ಅವರೊಂದಿಗೆ ದೈಹಿಕ ಸಂಬಂಧ ಹೊಂದಿದ್ದಾಳೆ. ಅಲ್ಲಿಗೆ ನಿಲ್ಲಿಸದ ಮಿಸ್ ಗಾಲ್ಫ್ ಆ ಸನ್ಯಾಸಿಗಳ ಎಂಬತ್ತು ಸಾವಿರಕ್ಕೂ ಹೆಚ್ಚು ಅಶ್ಲೀಲ ಫೋಟೋಗಳು ಮತ್ತು ವಿಡಿಯೋಗಳನ್ನು ರೆಕಾರ್ಡ್ ಮಾಡಿದ್ದಾಳೆ. ವಾಸ್ತವವಾಗಿ ಬೌದ್ಧ ಸನ್ಯಾಸಿಗಳು ಬ್ರಹ್ಮಚರ್ಯವನ್ನು ಅನುಸರಿಸುವುದು ಕಡ್ಡಾಯ. ಇದರ ಲಾಭವನ್ನು ಪಡೆದುಕೊಂಡು ಮಿಸ್ ಗಾಲ್ಫ್ ಸನ್ಯಾಸಿಗಳನ್ನು ತನ್ನ ಬಲೆಗೆ ಬೀಳಿಸುತ್ತಿದ್ದಳು. ಇದೆಲ್ಲವೂ ಬಹಳ ರಹಸ್ಯವಾಗಿ ನಡೆಯುತ್ತಿತ್ತು. ಆದರೆ ಇದ್ದಕ್ಕಿದ್ದಂತೆ ಪೊಲೀಸರಿಗೆ ಒಂದು ಪ್ರಕರಣದ ಬಗ್ಗೆ ಮಾಹಿತಿ ಸಿಕ್ಕಿತು. ಜೂನ್ನಲ್ಲಿ ಬ್ಯಾಂಕಾಕ್ನಲ್ಲಿರುವ ಸನ್ಯಾಸಿಯೊಬ್ಬರು ಇದ್ದಕ್ಕಿದ್ದಂತೆ ಸನ್ಯಾಸಿ ಜೀವನವನ್ನು ತೊರೆಯಲು ನಿರ್ಧರಿಸಿದ್ದಾರೆ ಎಂದು ಪೊಲೀಸರಿಗೆ ತಿಳಿಯಿತು. ಈ ಸುದ್ದಿ ಕಾಡ್ಗಿಚ್ಚಿನಂತೆ ಹರಡಿತು. ಪ್ರಕರಣದ ತನಿಖೆ ನಡೆಸಿದಾಗ ಇದು ಬ್ಲ್ಯಾಕ್ಮೇಲ್ ಪ್ರಕರಣ ಎಂದು ಪೊಲೀಸರಿಗೆ ತಿಳಿದುಬಂದಿತು. ಅದಕ್ಕಾಗಿಯೇ ಸನ್ಯಾಸಿ ಇದ್ದಕ್ಕಿದ್ದಂತೆ ಈ ನಿರ್ಧಾರ ತೆಗೆದುಕೊಂಡರು ಎಂದು ಪತ್ತೆ ಮಾಡಿದರು. ಪೊಲೀಸರ ಪ್ರಕಾರ ಮಿಸ್ ಗಾಲ್ಫ್ ಸನ್ಯಾಸಿಯನ್ನು ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದಳು. ಕಳೆದ ವರ್ಷ ಮೇ ತಿಂಗಳಲ್ಲಿ ಮಿಸ್ ಗಾಲ್ಫ್ ಸನ್ಯಾಸಿಯೊಂದಿಗೆ ಲೈಂಗಿಕ ಸಂಬಂಧ ಹೊಂದಿದ್ದಳು. ನಂತರ ತಾನು ತಾಯಿಯಾಗಲಿದ್ದೇನೆ ಎಂದು ಹೇಳಿಕೊಂಡಳು. ಮಗುವಿನ ಪಾಲನೆಗಾಗಿ ಅವಳು ಏಳು ಮಿಲಿಯನ್ ಥಾಯ್ ಬಾತ್ ಸುಮಾರು ಹದಿನೆಂಟು ಪಾಯಿಂಟ್ ಐವತ್ತೆರಡು ಕೋಟಿ ರು ಬೇಡಿಕೆ ಇಟ್ಟಿದ್ದಳು. ಇದೇ ಕಾರಣಕ್ಕೆ ಸನ್ಯಾಸತ್ವ ತೊರೆಯಲು ನಿರ್ಧರಿಸಿದ್ದರು. ಐದು ಸಾವಿರ ಆರು ನೂರು ವಿಡಿಯೋಗಳು, ಎಂಬತ್ತು ಸಾವಿರ ಫೋಟೋಗಳು. ಪ್ರಕರಣದ ತನಿಖೆ ಆರಂಭವಾದಾಗ ಒಂದರ ನಂತರ ಒಂದರಂತೆ ಕೆಲವು ವಿಷಯಗಳು ಬಹಿರಂಗಗೊಂಡವು. ಒಬ್ಬರಲ್ಲ, ಅನೇಕ ಸನ್ಯಾಸಿಗಳು ಮಿಸ್ ಗಾಲ್ಫ್ ಖಾತೆಗೆ ಹಣವನ್ನು ಕಳುಹಿಸುತ್ತಿದ್ದರು. ಮಿಸ್ ಗಾಲ್ಫ್ ಮೊದಲು ಸಂಬಂಧ ಬೆಳೆಸಿ ನಂತರ ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದರು. ಆಕೆಯ ಮನೆಯನ್ನು ಶೋಧಿಸಿದಾಗ ಪೊಲೀಸರು ಸಹ ದಿಗ್ಭ್ರಮೆಗೊಂಡರು. ಆಕೆಯ ಫೋನ್ಗಳನ್ನು ಪರಿಶೀಲಿಸಿದಾಗ ಅವುಗಳಲ್ಲಿ ಐದು ಸಾವಿರ ಆರು ನೂರು ವಿಡಿಯೋಗಳು, ಎಂಬತ್ತು ಸಾವಿರ ಫೋಟೋಗಳು ಮತ್ತು ಚಾಟ್ ದಾಖಲೆಗಳು ಕಂಡುಬಂದವು. ಇವು ಹಿರಿಯ ಬೌದ್ಧ ಸನ್ಯಾಸಿಗಳಿಗೆ ಆಕೆಯ ನಿಕಟತೆಯನ್ನು ಸ್ಪಷ್ಟವಾಗಿ ತೋರಿಸಿತ್ತು. ಈ ಪ್ರಕರಣ ಥೈಲ್ಯಾಂಡ್ನ ಧಾರ್ಮಿಕ ಮತ್ತು ಸಾಮಾಜಿಕ ರಚನೆಯನ್ನು ಅಲುಗಾಡಿಸಿದೆ. ಪೊಲೀಸರ ಪ್ರಕಾರ ಈಕೆ ಸುಮಾರು ಹದಿನೈದು ಹಿರಿಯ ಬೌದ್ಧ ಸನ್ಯಾಸಿಗಳೊಂದಿಗೆ ಪ್ರಣಯ ಮತ್ತು ದೈಹಿಕ ಸಂಬಂಧಗಳನ್ನು ಬೆಳೆಸಿಕೊಂಡಿದ್ದಳು. ನಂತರ ಅವಳು ಗರ್ಭಿಣಿ ಎಂದು ಹೇಳಿಕೊಂಡು ಸನ್ಯಾಸಿಗಳಿಂದ ಲಕ್ಷಾಂತರ ರೂಪಾಯಿಗಳನ್ನು ಸುಲಿಗೆ ಮಾಡುತ್ತಿದ್ದಳು. ಈ ರೀತಿಯಾಗಿ ಸುಮಾರು ಮುನ್ನೂರ ಎಂಬತ್ತೈದು ಮಿಲಿಯನ್ ಬಫ್ಟ್ ರು ಒಂದು ನೂರು ಎರಡು ಕೋಟಿ ಗಳಿಸಿದ್ದಾಳೆ. ಮಿಸ್ ಗಾಲ್ಫ್ ಈಗ ಪೊಲೀಸರ ವಶದಲ್ಲಿದ್ದು ಪ್ರಕರಣದ ಕುರಿತು ತನಿಖೆ ನಡೆಯುತ್ತಿದೆ.